ಹಾಲೂರು ತಾಲೂಕಿನ ಕರಾಳು ಗ್ರಾಮದಲ್ಲಿ ಆಯುಷ್ಮಾನ್ ಆರೋಗ್ಯ ಕೇಂದ್ರ ಹಾಗೂ ವಸತಿ ನಿಲಯ ಕಟ್ಟಡವನ್ನು ಸುಮಾರು ಅರವತ್ತೈದು ಲಕ್ಷದಲ್ಲಿ ನಿರ್ಮಾಣ ಮಾಡುತ್ತಿದ್ದು ಕಟ್ಟಡದ ಭೂಮಿ ಪೂಜೆಯನ್ನು ಮಾನ್ಯ ಶಾಸಕರಾದ ಸಿಮೆಂಟ್ ಮಂಜು ಅವರು ನೆರವೇರಿಸಿದರು കടാൾ <Sanother> ಕೇಂದ್ರದಲ್ಲಿ <Sanother> <Sansur> <Sansur> ಆಯುಷ್ಮಾನ್ ವೆಲ್ನೆಸ್ ಸೆಂಟರ್ ಅಂದರೆ ಆರೋಗ್ಯ ಕೇಂದ್ರವನ್ನು ಇವತ್ತು ಕಟ್ಟಡದ ಭೂಮಿ ಪೂಜೆಯನ್ನು ನೆರವೇರಿಸಿದೆ ಸುಮಾರು ಅರವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಗ್ರೌಂಡ್ ಫ್ಲೋರು ಮತ್ತು ಫಸ್ಟ್ ಫ್ಲೋರು ಗ್ರೌಂಡ್ ಫ್ಲೋರಲ್ಲಿ ಆಸ್ಪತ್ರೆ ಫಸ್ಟ್ ಫ್ಲೋರಲ್ಲಿ ಅಂದ್ರೆ ಅಂದರೆ ಗಳು ಇಲ್ಲೇ ಉಳಿಬೇಕು ಅಂತಕ್ಕಂಥ ಉದ್ದೇಶದಿಂದ ಎರಡು ರೀತಿ ಉಪಯೋಗ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಒಂದು ಕಟ್ಟಡವನ್ನ ಮಾಡ್ತಾ ಇದೀವಿ ಈ ಭಾಗದ ಬಹುದಿನಗಳ ಕನಸು ಈ ಭಾಗದಲ್ಲಿ ಉತ್ತಮವಾದ ಆಸ್ಪತ್ರೆ ಆಸ್ಪತ್ರೆ ಇರಬೇಕು ಅಂತ ಯಾಕೆಂದರೆ ಮಾನವರಿಗೆ ಅಂದರೆ ಮನುಷ್ಯರಿಗೆ ಬಹುಮುಖ್ಯವಾಗಿ ಆರೋಗ್ಯ ಭಾರಿ ಮುಖ್ಯ ಎಲ್ಲರೂ ಕೂಡ ಹಣ ಮಾಡ್ತೀವಿ ಹಣ ಮಾಡಿ ಕೊನೆ ಕಾಲದಲ್ಲಿ ಎಲ್ಲ ಹಣವನ್ನು ಆರೋಗ್ಯಕ್ಕೋಸ್ಕರ ಕಲಿತೀವಿ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತಕ್ಕಂಥ ಹಿತದೃಷ್ಟಿಯಿಂದ ಅಂದ್ರೆ ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವ್ಯಾಪ್ತಿಯಲ್ಲಿ ಆರೋಗ್ಯಕ್ಕೆ ಬೇಕಾದಂಥ ಎಲ್ಲ ಸೌಕರ್ಯ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ನಿಮ್ಮ ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲಿ ಇವತ್ತು ಆಸ್ಪತ್ರೆಯನ್ನು ನಿರ್ಮಾಣ ಮಾಡ್ತಾ ಇದ್ವಿ ನಮ್ಮೆಲ್ಲರ ಉದ್ದೇಶ ಒಂದೇ ಆರೋಗ್ಯಕ್ಕೆ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಮುಂಬರ್ತಕ್ಕಂಥ ದಿನಗಳಲ್ಲಿ ಯಾರು ವಯಸ್ಕರು ತನ್ನ ಮನೆ ಬಾಗಲಲ್ಲಿ ಚಿಕಿತ್ಸೆ ಸಿಗಬೇಕು ಅಂತಕ್ಕಂಥ ಉದ್ದೇಶ ಈ ಕಾರ್ಯಕ್ರಮನ ಮಾಡ್ತಾ ಇದ್ವಿ ನಮ್ಮ ದೇಶದ ಭವಿಷ್ಯದ ಆದ ಯುವ ಕೂಡ ಎಲ್ಲರೂ ಕೂಡ ಆರೋಗ್ಯದ ಹಿತದೃಷ್ಟಿಯಿಂದ ಯಾವುದೇ ದುಶ್ಚಟಗಳಿಗೆ ಬಲಿಯಾಗಬಾರ್ದು ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ ಇದೆ ಕದಾಳ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆದಷ್ಟು ಬೇಗ ಈ ಕಟ್ಟಡ ಕಾಮಗಾರಿ ಮುಕ್ತಾಯ ಆಗಿ ಆದಷ್ಟು ಬೇಗ ಉದ್ಘಾಟನೆ ಆಗಿ ಇಲ್ಲಿ ಚಿಕಿತ್ಸಾ ಸೌಕರ್ಯಗಳೆಲ್ಲರಿಗೂ ಸಿಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ ತಮ್ಮೆಲ್ಲರೂ ಕೂಡ ಒಳ್ಳೆದಾಗಿ